Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಸೂಪರ್ ಆದಂತಹ ಮನಿ ಸೇವಿಂಗ್ ಟಿಪ್ಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ. ಫ್ರೆಂಡ್ಸ್, ನೀವು ಕೇಳ್ಬೋದು, ಇದೇನಪ್ಪ ಇವರು ಪ್ರತಿದಿನ ಮನಿ ಸೇವಿಂಗ್ ಟಿಪ್ಸ್ನೇ ಹಾಕ್ತಾರೆ, ಆಲ್ರೆಡಿ ಇವರು ಬ್ಯೂಟಿ ಬಗ್ಗೆ ಜಾಸ್ತಿ ಹಾಕಬೇಕಾಗಿತ್ತು, ಆದರೆ ಬ್ಯೂಟಿ ಬಗ್ಗೆ ಜಾಸ್ತಿ ಹಾಕ್ತೇನೆ, ಬರೀ ಮನಿ ಸೇವಿಂಗ್ ಟಿಪ್ಸ್ನೇ ಯಾಕೆ ಹಾಕ್ತಾರೆ ಅಂತ ನೀವು ಅನ್ಕೋಬೋದು. ಆದರೆ ಫ್ರೆಂಡ್ಸ್, ಮನಿ ಇದ್ರೇ ತಾನೇ ನಮಗೆ ಪ್ರತಿಯೊಂದು ತೆಗೆದುಕೊಳ್ಳೋಕ್ಕಾಗೋದು. ಇಲ್ಲ ಪ್ರತಿಯೊಂದಕ್ಕೂ ನಮಗೆ ಬೇಕಾದದ್ದು ಇಂಪಾರ್ಟೆಂಟ್ ಆದಂತಹ ಒಂದು ವಸ್ತು ಅಂತ ಅಂದರೆ ದುಡ್ಡು. ದುಡ್ಡಿನ ಅವಶ್ಯಕತೆ ಯಾರಿಗಿರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ದುಡ್ಡಿನ ಅವಶ್ಯಕತೆ ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ಚಾನಲಲ್ಲಿ ಆದಷ್ಟು ಮನಿ ಸೇವಿಂಗ್ ಟಿಪ್ಸ್ಗಳನ್ನೇ ಹಾಕೋಣ. ನನ್ನ ಎಲ್ಲ ಸಬ್ಸ್ಕ್ರೈಬು, ನನ್ನ ಎಲ್ಲ ವ್ಯೂವರ್ಸ್ಗಳಿಗೂ ಇದು ಯೂಸ್ ಆಗುತ್ತೆ, ಅವ್ರಿಗೆ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ನನಗೆ ಗೊತ್ತಿರುವಂತಹ ಕೆಲವೊಂದು ಮನಿ ಸೇವಿಂಗ್ ಟಿಪ್ಸ್ಗಳನ್ನ ನಾನು ನಿಮಗೋಸ್ಕರ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳಿದ್ರೆ, ನನ್ನ ಎಲ್ಲ ಸಬ್ಸ್ಕ್ರೈಬು ಮತ್ತು ನನ್ನ ಎಲ್ಲ ವ್ಯೂವರ್ಸ್ಗಳ ಹತ್ರ ನಾನು ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ನಮ್ಮ ಒಂದು ವೀಡಿಯೋಸ್ಗಳನ್ನ ನೀವು ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ. ಯಾಕೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ನಾನು ಈಗ ಸ್ಪೀಚ್ ಕೊಡಬೇಕಾದ್ರೂ ಆಗಲಿ, ಇಲ್ಲ ನಾನು ವೀಡಿಯೋ ಮಾಡಿ ನಿಮಗೆ ಅದನ್ನ ಅಪ್ಲೋಡ್ ಮಾಡಿ ತೋರಿಸ್ಬೇಕಾದ್ರೂ ಆಗಲಿ, ನಾನು ಕೆಲವೊಂದು ಇಂಪಾರ್ಟೆಂಟ್ ಆದಂತಹ ಕೆಲವು ಮೆಥಡ್ಗಳಲ್ಲಿ ನಾನು ನಿಮಗೆ ವಿಷಯಗಳನ್ನ ತಿಳಿಸಿರ್ತೀನಿ. ನೀವೇನಾದರೂ ಸ್ಕಿಪ್ ಮಾಡಿಕೊಂಡು ನೋಡ್ಕೊಳ್ತಾ ಹೋದರೆ ನಿಮಗೆ ನಾನು ಹೇಳುವಂತಹ ಇಂಪಾರ್ಟೆಂಟ್ ವಿಷಯಗಳು ನಿಮಗೆ ಗೊತ್ತಾಗಲ್ಲ. ಹಾಗಾಗಿ ದಯವಿಟ್ಟು ದಯವಿಟ್ಟು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಪ್ಲೀಸ್ ದಯವಿಟ್ಟು ಯಾರೂ ಎಲ್ಲೂ ಸ್ಕಿಪ್ ಮಾಡದೆ ನೀವು ಎಂಡ್ ತನಕ ಈ ವಿಡಿಯೋನ ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನಂದರೆ, ನಾವು ಇವತ್ತು ತೋರಿಸುವಂತಹ ಮನಿ ಸೇವಿಂಗು ತುಂಬ ತುಂಬಾ ಈಸಿ ಅಂತಲೇ ಹೇಳ್ಬೋದು. ಇಷ್ಟು ದಿನ ನಾನು ನಿಮಗೆ ವಾರಕ್ಕೆ 4 ದಿನ, 4 ಸಲ 4 ದಿನ ಆಗಿರ್ಬೋದು, ಇಲ್ಲ ಒಂದು ವಾರ ಫುಲ್ ಆಗಿರ್ಬೋದು, ಇಲ್ಲ ವಾರದಲ್ಲಿ 3 ದಿನ ಆಗಿರ್ಬೋದು. ಈ ರೀತಿ ಮನಿ ಸೇವಿಂಗ್ನ ಅಂದರೆ ಮನಿ ಸೇವಿಂಗ್ನ ನೀವು ಮಾಡ್ಕೊಳ್ಳೋದ್ರಿಂದ ನೀವು ಕೈಯಲ್ಲಿ ಅಮೌಂಟ್ನ ಸಾಕಷ್ಟು ಅಮೌಂಟ್ಗಳನ್ನ ನೋಡ್ಬೋದು ಅಂತ ಹೇಳ್ತಾ ಇದ್ದೆ. ಆದರೆ ಇವತ್ತು ನಾನು ತೋರಿಸುವಂತಹ ಈ ಒಂದು ವಿಡಿಯೋದಲ್ಲಿ ವಾರಕ್ಕೆ 2 ದಿನ ಫ್ರೆಂಡ್ಸ್, ಅದು ಒಂದು 50 ರೂಪಾಯಿ 50 ರೂಪಾಯಿ ಆಗಿರ್ಬೋದು, ಇಲ್ಲ 100 ರೂಪಾಯಿ 100 ರೂಪಾಯಿ ಆಗಿರ್ಬೋದು. ಇದನ್ನು ನೀವು ಸೇವ್ ಮಾಡ್ಕೊಂಡು ಬರೋದ್ರಿಂದ ತುಂಬಾ ಹೆಲ್ಪ್ ಇದೆ. ಪ್ರತಿಯೊಬ್ಬರು ಹೆಣ್ಣು ಮಕ್ಳುಗಳಿಗೂ ಇದು ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನಮ್ಮ ಮಹಿಳೆಯರು ಹೊರಗಡೆನೇ ಹೋಗಿ ದುಡಿಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ಮನೇಲೇ ಇದ್ಕೊಂಡು ಮನಿ ಸೇವಿಂಗ್ ಮಾಡಿಕೊಂಡು ಯಾವ ರೀತಿ ನಾವು ನಮ್ಮ ಕೈಯಲ್ಲಿ ನಾವು ದುಡ್ಡನ್ನ ನೋಡ್ಬೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದೇ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನಾವು ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನಂದರೆ, ಈಗ ನಾನು ಹೇಳ್ತಾ ಇದ್ದೀನಲ್ವ, ವಾರದಲ್ಲಿ 2 ದಿನ ನೀವು ಅಮೌಂಟ್ನ ಸೇವ್ ಮಾಡಿಕೊಂಡು ಆ ಅಮೌಂಟ್ನ ಯಾವ ರೀತಿ ಅಂದರೆ ನೀವು ಸೇವ್ ಮಾಡಿದಂತಹ ಅಮೌಂಟ್ನ ನೀವು ಯಾವ ರೀತಿ ಅದನ್ನ ಹೆಚ್ಚಿಸ್ಕೋಬೋದು, ಕೈಯಲ್ಲಿ ಕೈ ತುಂಬ ಹಣ ನೋಡ್ಬೋದು ಅನ್ನೋದನ್ನ ಈಗ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ. ಹಾಗಾದರೆ ಜಾಸ್ತಿ ನಾವು ವೆಯ್ಟ್ ಮಾಡೋದು ಬೇಡ ಫ್ರೆಂಡ್ಸ್. ಆ ಒಂದು ಹಣನ ಸೇವ್ ಮಾಡಿಕೊಂಡು ಯಾವ ರೀತಿ ನಾವು ಜಾಸ್ತಿ ಅಮೌಂಟ್ನ ನೋಡ್ಬೋದು ಅನ್ನೋದನ್ನ ನಮ್ಮ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹಾಗಾದರೆ ವಿಡಿಯೋ ನೋಡೋಣ ಬನ್ನಿ.
ನೋಡಿ, ನಾನು ನಿಮಗೆ ವಾರದಲ್ಲಿ 2 ದಿನ ಯಾವ ರೀತಿ ಮನಿ ಸೇವಿಂಗ್ನ ಮಾಡ್ಕೋಬೋದು ಅನ್ನೋದನ್ನ ನಾನು ನಿಮಗೆ ಚಾರ್ಟ್ ಮೂಲಕವಾಗಿ ತಿಳಿಸ್ತಾ ಇದ್ದೀನಿ. ನೋಡಿ, ವಾರದಲ್ಲಿ 2 ದಿನ ಅಂದರೆ ನೀವು ಸಂಡೇನಾದ್ರು ತೊಗೋಬೋದು, ಸ್ಯಾಟರ್ಡೇನಾದ್ರು ತೊಗೋಬೋದು, ಇಲ್ಲ ನೀವು ಮಂಡೇ ತೊಗೋತೀವಿ ಮತ್ತು ಟ್ಯೂಸ್ಡೇ ತೊಗೋತೀವಿ ಅಂತ ಅಂದರೆ ನೀವು ಮಂಡೇನಾದ್ರು ತೊಗೋಬೋದು, ಟ್ಯೂಸ್ಡೇನಾದ್ರು ತೊಗೋಬೋದು. ಅಂದರೆ ವಾರದಲ್ಲಿ 2 ದಿನ ನಿಮ್ಗೆ ಯಾವ ಇಷ್ಟ ಬರುತ್ತೆ ಆ ವಾರ 2 ದಿನ ಮಾತ್ರ ನೀವು ತೆಗೆದುಕೊಳ್ಳಿ. ನೋಡಿ, ನಾನಿಲ್ಲಿ ಸ್ಯಾಟರ್ಡೇ 100 ರೂಪಾಯಿ ತೊಗೊಂಡಿದ್ದೀನಿ, ಸಂಡೇನೂ ಮತ್ತು 100 ರೂಪಾಯಿ ತೊಗೊಂಡಿದ್ದೀನಿ. ಅಂದರೆ ವಾರಕ್ಕೆ ನಮಗೆ ಇಲ್ಲಿ ಬೇಕಾಗಿರೋದು 200 ರೂಪಾಯಿ. ವಾರಕ್ಕೆ 200 ರೂಪಾಯಿನ ನಾವು ಸೇವ್ ಮಾಡ್ಕೊಂಡು ಬರೋದ್ರಿಂದ ಯಾವ ರೀತಿ ಅಮೌಂಟ್ನ ನೋಡ್ಬೋದು ಅನ್ನೋದನ್ನ ನಾನು ಇಲ್ಲಿ ತೋರಿಸ್ಕೊಡ್ತಾ ಇರೋದು ನಿಮಗೆ. ನೋಡಿ, ಸಂಡೇ ನಾನಿಲ್ಲಿ 200 ರೂಪಾಯಿ ತೊಗೊಂಡಿದ್ದೀನಲ್ವಾ, ಹಾಗೆಯೇ ಸ್ಯಾಟರ್ಡೇ 100 ರೂಪಾಯಿ ತೊಗೊಂಡಿದ್ದೀನಿ, ಸಂಡೇನೂ 100 ರೂಪಾಯಿ ತೊಗೊಂಡಿದ್ದೀನಿ. ಈಗ ಇದೆರಡನ್ನು ಕೌಂಟ್ ಮಾಡಿಕೊಂಡ್ರೆ 200 ರೂಪಾಯಿ ಆಗುತ್ತೆ. 200 ಇಂಟು 52 ಏನಂತ ಯೋಚನೆ ಮಾಡ್ತಾಯಿದ್ದೀರಾ? 52 ಇದು ವಾರ, ಅಂದರೆ ವರ್ಷಕ್ಕೆ ಎಷ್ಟು ವಾರ ಬರುತ್ತೆ? 52 ವಾರ ಬರುತ್ತಲ್ವಾ? ವರ್ಷಕ್ಕೆ 52 ವಾರ. ಹಾಗಾಗಿ ನಾನಿಲ್ಲಿ 52 ವಾರನ ತೆಗೆದುಕೊಂಡಿದ್ದೀನಿ. 200 ಇಂಟು 52 ವಾರ ಅಂದರೆ ಎಷ್ಟಾಯಿತು? 10,400 ರೂಪಾಯಿ ಆಗುತ್ತೆ. ನೋಡಿ, 10,400 ರೂಪಾಯಿ ಆಗಾಯಿತು. ಅಂದರೆ ವರ್ಷಕ್ಕೆ ಅಂದರೆ ವಾರಕ್ಕೆ 200 ರೂಪಾಯಿನ ನಾವು ಸೇವ್ ಮಾಡ್ಕೊಂಡು ಬರೋದ್ರಿಂದ 52 ವಾರ ಅಲ್ಲ, ವರ್ಷಕ್ಕೆ 52 ವಾರ ಆದ್ದರಿಂದ ನಮಗೆ ವರ್ಷಕ್ಕೆ ಸಿಕ್ಕಂತಹ ಅಮೌಂಟ್ ಎಷ್ಟು? 10,400 ರೂಪಾಯಿ. ಇಲ್ಲಪ್ಪ, ನಾವು ಇಷ್ಟು ಲಾಂಗು ಅಂದರೆ ಒಂದು ವರ್ಷದ ತನಕ ನಾವು ಇರೋಕ್ಕಾಗಲ್ಲ, ಒಂದು 6 ತಿಂಗಳ ತನಕ ಅಷ್ಟೇ ನಾವು ಸೇವ್ ಮಾಡೋದು ಅಂತ ಹೇಳಿದ್ರೆ ನೀವು ಅಂದರೆ 6 ತಿಂಗಳಿಗೇ ನಾವು ಉಂಡಿನ ಓಪನ್ ಮಾಡ್ತೀವಿ ಅಂತ ನೀವು ಅಂದ್ಕೊಳ್ಳೋದಾದರೆ, ಒಂದು 6 ತಿಂಗಳಿಗೆ ಅಂತ ನಾವು ಅಂದ್ಕೊಳ್ಳೋದಾದರೆ ನೋಡಿ, 200 ಇಂಟು, ನೋಡಿ 200 ಇಂಟು ಈಗ ವರ್ಷಕ್ಕೆ ಅಂದರೆ ವರ್ಷಕ್ಕೆ 52 ವಾರ ಅಂದರೆ 6 ತಿಂಗಳಿಗೆ ಎಷ್ಟಾಗುತ್ತೆ? ಮತ್ತು 6 ತಿಂಗಳಿಗೆ 26. ನೋಡಿ, 26 ವಾರ ಆಗುತ್ತೆ. ಅಂದರೆ 200 ಇಂಟು 6 ತಿಂಗಳಿಗೆ 200 ಇಂಟು 26 ವಾರ ಅಲ್ವಾ? ಈಗ ನೋಡಿ, ಇದನ್ನು ಇಂಟು ಮಾಡ್ಕೊಳ್ಳಿ. ಅಂದರೆ ಇದು ಮಾಡಿಕೊಂಡ್ರೆ 5,200 ರೂಪಾಯಿ ಆಗುತ್ತೆ. ಅಂದರೆ 200 ರೂಪಾಯಿನ ನಾವು 6 ತಿಂಗಳು ಸೇವ್ ಮಾಡ್ತೀವಿ ಅಂತ ಅಂದರೆ ವರ್ಷಕ್ಕೆ 26 ವಾರ ಅಲ್ವಾ? 26 ವಾರ ಅಂತ ಅಂದರೆ 5,000 ನಮಗೆ 200 ರೂಪಾಯಿ ಅಮೌಂಟು ನಮಗೆ 6 ತಿಂಗಳಿಗೆ ಸಿಗುತ್ತೆ ಅಲ್ವಾ? ಅಕಸ್ಮಾತು ನೀವು ಏನಾದರೂ ಈಗ ನಮಗೇನಾದ್ರು ಪ್ರಾಬ್ಲಮ್ ಬಂತು, ನಮಗೆ ಇನ್ನು ಮುಂದಕ್ಕೆ ನಾವು ಅಮೌಂಟ್ನ ಸೇವ್ ಮಾಡೋಕ್ಕಾಗಲ್ಲ, ನಾವೀಗ ಅಮೌಂಟ್ನ ತೆಗೆದುಕೊಟ್ಬಿಡ್ತೀವಿ ಅಂತ ಅಂದ್ಬಿಟ್ಟು ನೀವೇನಾದರೂ 6 ತಿಂಗಳಿಗೆ ತಗೊಂಡ್ರೆ ನೀವು ನೋಡಿ 6 ತಿಂಗಳಿಗೆ ನಿಮಗೆ ಎಷ್ಟು ಬಂತು ಅಂದರೆ 5,200 ರೂಪಾಯಿ ಬರುತ್ತೆ. ನೆಕ್ಸ್ಟು ಸೆಕೆಂಡ್ ಸ್ಟೆಪ್ಪಲ್ಲಿ ಫ್ರೆಂಡ್ಸ್ ನೋಡಿ, ಸೆಕೆಂಡ್ ಸ್ಟೆಪ್ಪಲ್ಲಿ ಈಗ ನಮಗೆ 100 ರೂಪಾಯಿ 100 ರೂಪಾಯಿ ಅಂದರೆ ವಾರದಲ್ಲಿ 2 ದಿನ 100 ರೂಪಾಯಿ 100 ರೂಪಾಯಿ ಅಂತ ಅಂದರೆ 200 ರೂಪಾಯಿನ ನಾವು ಸೇವ್ ಮಾಡ್ಕೊಬರ್ತೀವಿ. ಇದು ತುಂಬ ಕಡಿಮೆ ಅಮೌಂಟ್ ಆಯಿತು, ಇನ್ನೂ ಸ್ವಲ್ಪ ನಾವು ಜಾಸ್ತಿ ಸೇವ್ ಮಾಡೋಣ ಅಂತ ಅಂದ್ಕೊಂಡ್ರೆ ನೀವು ನೋಡಿ ವಾರದಲ್ಲಿ ಒಂದು ದಿನ 150, ಇನ್ನೊಂದು ದಿನ 150. ನೋಡಿ 150 150 ಅಂದರೆ 150ನ ನೀವು ಸೇವ್ ಮಾಡ್ಕೊಬರೋದ್ರಿಂದ ಅಂದರೆ ನೋಡಿ ಸ್ಯಾಟರ್ಡೆ ಸ್ಯಾಟರ್ಡೇ 150ನ ನೀವು ಸೇವ್ ಮಾಡಿದ್ರೆ ನೆಕ್ಸ್ಟು ಸಂಡೇನೂ ಸಹ ನೀವು 150 ರೂಪಾಯಿನ ಸೇವ್ ಮಾಡಬೇಕಾಗುತ್ತೆ. ಅಂದರೆ ವಾರದಲ್ಲಿ 2 ದಿನ 150 150 ಎಷ್ಟಾಯಿತು? 300. 300 ಇಂಟು ವರ್ಷಕ್ಕೆ ಎಷ್ಟಾಯಿತು? ವರ್ಷಕ್ಕೆ 52 ವಾರ ಅಲ್ವಾ? 52 ವಾರ. ವರ್ಷಕ್ಕೆ 52 ವಾರ ಅಂತಂದರೆ 300 ಇಂಟು 52 ಅಂದರೆ 15,600 ರೂಪಾಯಿ ಬಂತು. ನೋಡಿ, 15,600 ರೂಪಾಯಿ ಏನು ಕಡಿಮೆ ಅಮೌಂಟಾ ಫ್ರೆಂಡ್ಸ್? ಇಲ್ಲ ಅಲ್ವಾ? ಇದನ್ನೇ ನಾವು ಈಗ 6 ತಿಂಗಳಿಗೆ ನಾವು ಹುಂಡಿನ ಓಪನ್ ಮಾಡ್ತೀವಿ, ನಾವು 6 ತಿಂಗ್ಳಿಗೆ ಮಾತ್ರ ನಾವು ಸೇವ್ ಮಾಡೋದು, ವರ್ಷದ ತನಕ ಲಾಂಗ್ ಆಯಿತು ನಾವು ಸೇವ್ ಮಾಡೋಕ್ಕಾಗಲ್ಲ ಅಂತ ನೀವು ಅಂದ್ಕೊಳ್ಳೋದಾದರೆ, ಈಗ ಇದನ್ನೇ 6 ತಿಂಗಳಿಗೆ ಅಂತಂದರೆ 300 ಇಂಟು ವರ್ಷಕ್ಕೆ 52 ವಾರ ಅಂತ ಅಂದರೆ 6 ತಿಂಗಳಿಗೆ 26 ವಾರ, 26 ವಾರ ಅಲ್ವಾ? ನೋಡಿ, ಅಂದರೆ 300 ಇಂಟು 26 ಅಂದರೆ 7,800. ನೋಡಿ, 7,800 ರೂಪಾಯಿ ಒಂದು ಡೆಡ್ ಅಮೌಂಟ್ ಅಂತಲೇ ಹೇಳ್ಬೋದು. ನೋಡಿ, ಈಗ ವರ್ಷದ ತನಕ ನಾವು ಕಾಯೋಕ್ಕಾಗಲ್ಲ, ನಮ್ಮ 6 ತಿಂಗಳಿಗೆ ನಾವು ಹುಂಡಿನ ಓಪನ್ ಮಾಡಿಬಿಟ್ಟು ಅಮೌಂಟ್ ತೊಗೋತೀವಿ ಅಂತ ಅಂದ್ಬಿಟ್ಟು ನೀವು ವಾರದಲ್ಲಿ 300 ರೂಪಾಯಿ ಮಾತ್ರ, 300 ರೂಪಾಯಿ 300 ರೂಪಾಯಿ ವಾರದಲ್ಲಿ ಸೇವ್ ಮಾಡ್ಕೊಬಂದ್ರೂ ಸಹ 6 ತಿಂಗಳಿಗೆ ನಿಮಗೆ 300 ಇಂಟು 26, 6 ತಿಂಗಳಿಗೆ ನಿಮಗೆ 300 ಇಂಟು 26 ವಾರ ಅಂತ ಅಂದರೆ 7,800 ರೂಪಾಯಿ ಅಮೌಂಟು ನಿಮಗೆ ಸಿಕ್ತಲ್ವಾ? ನೋಡಿ ಫ್ರೆಂಡ್ಸ್, ಇದರಲ್ಲಿ ಒಂದು 1 ಗ್ರಾಮಷ್ಟು ಗೋಲ್ಡ್ ತಗೋಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮೂರನೇ ಸ್ಟೆಪ್ಪಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ಕೊಳ್ಳಿ. ನೆಕ್ಸ್ಟ್ ಮೂರನೇ ಸ್ಟೆಪ್ಪಲ್ಲಿ ಸೇಮ್ ಈಗ ಬರೀ 150, 100 ರೂಪಾಯಿ, 150 ರೂಪಾಯಿ ಇದು ತುಂಬ ಕಡಿಮೆ ಅಮೌಂಟ್ ಆಯಿತು, ನಾವು ಇನ್ನೂ ಜಾಸ್ತಿ ಸ್ವಲ್ಪ ಅಮೌಂಟ್ನ ಸೇವ್ ಮಾಡ್ಕೊಳ್ಳೋಣ. ಯಾಕೆ ಅಂತಂದರೆ ನಾವು ಜಾಸ್ತಿ ಅಮೌಂಟ್ನ ಸೇವ್ ಮಾಡಿದಷ್ಟು ನಮಗೆ ಜಾಸ್ತಿ ಅಮೌಂಟೇ ನಮ್ಮ ಕೈಗೆ ಸಿಗುತ್ತೆ ಅಂತ ನೀವು ಯೋಚನೆ ಮಾಡಿಕೊಂಡು ನೀವು ಜಾಸ್ತಿ ಅಮೌಂಟ್ನ ಸೇವ್ ಮಾಡ್ಕೊಂಡು ಬಂದರೆ ಅಂತ ಅಂದರೆ ನೋಡಿ, ಈಗ 150 ಫಸ್ಟು ನಾನು 100 ರೂಪಾಯಿ ತೋರಿಸ್ದೆ, ನೆಕ್ಸ್ಟ್ 150 ತೋರಿಸ್ದೆ, ನೆಕ್ಸ್ಟ್ ಈಗ ನಾನು 200 ರೂಪಾಯಿನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಸ್ಯಾಟರ್ಡೆ ಒಂದು ದಿನ ನೀವು 200 ರೂಪಾಯಿ ಹಾಕ್ಕೊಂಡ್ರೆ ಸಂಡೇ ಒಂದು ದಿನ ನೀವು 200 ರೂಪಾಯಿ ಹಾಕ್ಕೋಬೇಕಾಗುತ್ತೆ. ಅಂದರೆ ವಾರದಲ್ಲಿ 2 ಸಲ. ನೋಡಿ, 200 200 ಎಷ್ಟಾಯಿತು? 400. 400 ಇಂಟು 52, ವರ್ಷಕ್ಕೆಷ್ಟು? 52 ವಾರ, ವರ್ಷಕ್ಕೆ 52 ವಾರ ಅಂದರೆ ನೋಡಿ 400 ಇಂಟು 52, 400 ಇಂಟು 52 ಅಂತಂದರೆ 20,800 ಆಯಿತು. ನೋಡಿ, 20,800 ರೂಪಾಯಿ ಏನು ಕಡಿಮೆ ಅಮೌಂಟಾ? ನೋಡಿ, ಈ ರೀತಿಯಲ್ಲಿ ನೋಡಿ ನೀವು ಒಂದು ಅಮೌಂಟ್ನ ಸೇವ್ ಮಾಡಿಕೊಂಡು ಒಂದು ಗೋಲ್ಡೇ ತೊಗೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, 20,800 ರೂಪಾಯಿ ಅಂತಂದರೆ ಇಲ್ಲ ಅಂತ ಅಂದ್ರೂ 2, 2.5 ಗೋಲ್ಡೇ ಬರುತ್ತಲ್ವ? ಹೌದು ಫ್ರೆಂಡ್ಸ್, ಈಗಿನ ರೇಟಲ್ಲಿ ಈಗ ಅಂತಂದರೆ ನನಗೆ ಗೊತ್ತಿರೋ ಮಟ್ಟಿಗೆ ಒಂದು 6,700 ರೂಪಾಯಿ ಗೋಲ್ಡ್ ರೇಟ್ ಇರಬೇಕು. ಅಂದರೆ 6,700 ಗೋಲ್ಡ್ ರೇಟ್ ಆದರೆ, 700 ಗೋಲ್ಡ್ 1 ಗ್ರಾಮ್ಗೆ 6,700 ರೂಪಾಯಿ ಗೋಲ್ಡ್ ರೇಟ್ ಆದರೆ, ನಿಮ್ಮ ಹತ್ರ ಅಮೌಂಟ್ 20,800 ರೂಪಾಯಿ ಸೇವ್ ಮಾಡಿದಂತಹ ಅಮೌಂಟ್ ಇದೆ ಅಂತ ನೀವು ಹೇಳೋದಾದರೆ, ಒಂದು ಎಷ್ಟು, ಒಂದು 2, 2.5 ಗ್ರಾಮು, ಒಂದು 2, 2.5 ಗ್ರಾಮು ಗೋಲ್ಡೇ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದೇನೇ ಈಗ 400 ರೂಪಾಯಿನೂ ಕಡಿಮೆ ಆಯಿತು, ವಾರಕ್ಕೆ ಇನ್ನೊಂದು ಸ್ವಲ್ಪ ನಾವು ಸೇವ್ ಮಾಡ್ಕೋತೀವಿ ಅಂತ ಅಂದರೆ ವಾರಕ್ಕೆ ನಾವು 2 ದಿನ ಅಂದರೆ 250 250 ಅಂದರೆ 500 ರೂಪಾಯಿನ ನಾವು ಸೇವ್ ಮಾಡ್ಕೋತೀವಿ. ಇಲ್ಲ ಅಂತಂದರೆ ಸ್ಯಾಟರ್ಡೇನೂ 500 ರೂಪಾಯಿ ಸೇವ್ ಮಾಡ್ಕೋತೀವಿ. ಅಂದರೆ ವಾರಕ್ಕೆ ಒಂದು ದಿನ ಅಂದರೆ ಸ್ಯಾಟರ್ಡೇ ಇಲ್ಲ ಅಂದರೆ ಸಂಡೇ 500 ರೂಪಾಯಿನ ಸೇವ್ ಮಾಡ್ಕೋತೀವಿ. ಅದರಿಂದ ನಮಗೆ ಈ ಥರ ಜಾಸ್ತಿ ಅಮೌಂಟನ್ನ ನಾವು ಸೇವ್ ಮಾಡ್ಕೊಳ್ಳೋದ್ರಿಂದ ಒಂದು ದೊಡ್ಡ ಅಮೌಂಟೇ ನಮ್ಮ ಕೈಗೆ ಸಿಗುತ್ತೆ ಅಂತ ನೀವು ಅಂದ್ಕೊಳ್ಳೋದಾದರೆ ಇನ್ನೂ ಹೆಚ್ಚಿನ ನೀವು ಅಂದರೆ ನೀವು ಇನ್ನೂ ಹೆಚ್ಚಿನ ಅಮೌಂಟನ್ನು ನಿಮ್ಮ ಕೈಲಿ ನೋಡ್ಬೋದು, ಸೇವ್ ಮಾಡ್ಕೊಂಡಂತಹ ಅಮೌಂಟನ್ನ ನಿಮ್ಮ ಕೈಲಿ ನೋಡ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಈಗ 20,800 ರೂಪಾಯಿ ವಾರಕ್ಕೆ 400 ರೂಪಾಯಿ ಎತ್ತಿಟ್ಕೊಂಡ್ರು 20,800 ರೂಪಾಯಿ ಬಂತು ಅಂತಂದ್ರೂ, ಇದೇ ರೀತಿ ನೆಕ್ಸ್ಟ್ 500 ರೂಪಾಯಿ 500 ರೂಪಾಯಿ 250 250 ಅಂತ ಅಂದರೆ 500 ರೂಪಾಯಿ ಆಗುತ್ತಲ್ವ. ಇದೇ ರೀತಿ ನೆಕ್ಸ್ಟ್ 600 ರೂಪಾಯಿ, ನೆಕ್ಸ್ಟ್ ಇಲ್ಲಾಂದರೆ 700 ರೂಪಾಯಿ, ಇಲ್ಲ ಬರೀ 100 ರೂಪಾಯಿನೇ ಎತ್ತಿಟ್ಕೊಬರ್ತೀವಿ ನಾವು ವಾರಕ್ಕೆ. ಬರೀ ಇಲ್ಲ ಸಂಡೇ ಇಲ್ಲಾಂದರೆ ಸ್ಯಾಟರ್ಡೆ ಬರೀ 100 ರೂಪಾಯಿನೇ ಎತ್ತಿಟ್ಕೊಬರ್ತೀವಿ, ಅದನ್ನೇ ನಾವು ವರ್ಷದ ತನಕ ಬೆಳೆಸ್ತೀವಿ ನಮ್ಮದಲ್ಲ ಅಂತ ಎತ್ತಿಟ್ಟು ಅಂತ ಅಂದ್ಕೊಂಡು ಹೋದರೂ ಸಹ ಒಂದು ಒಳ್ಳೆಯ ಅಮೌಂಟೇ ಸೇವ್ ಮಾಡಿದಂತಹ ಒಂದು ಒಳ್ಳೆಯ ಅಮೌಂಟೇ ನಿಮ್ಮ ಕೈಲಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈಗ 20,800 ಇರ್ಬೋದು, ನಾಳೆ 30,000 ಆಗ್ಬೋದು, ನಾಳಿದ್ದು 40,000 ಆಗ್ಬೋದು. ಇದೇ ರೀತಿ ನೀವು ಅಮೌಂಟನ್ನ ಹೆಚ್ಚಿಸ್ತಾ ಅಮೌಂಟನ್ನ ಸೇವ್ ಮಾಡ್ಕೋತಾ ಹೋದರೆ ಅಮೌಂಟ್ ಡಬಲ್ ಆಗ್ತಾ ಹೋಗುತ್ತೆ. ಇದರಿಂದ ನೀವು ಒಂದು ಒಳ್ಳೆ ಸೇವ್ ಮಾಡ್ಕೊಂಡಂತಹ ಅಮೌಂಟಲ್ಲಿ ನೀವು ಒಂದು ಚಿನ್ನವನ್ನೇ ತೆಗೆದುಕೊಳ್ಬೋದಲ್ವ. ಈಗ ನಮಗೆ ಕಷ್ಟ ಬಂತು ಅಂತಂದರೆ ನಮಗೆ ಹೆಲ್ಪ್ ಮಾಡೋಕ್ಕೆ ಯಾರೂ ಬರೋಲ್ಲ ಫ್ರೆಂಡ್ಸ್. ಅದೇ ನಮ್ಮ ಹತ್ರ ಒಂದು ಗೋಲ್ಡ್ ಇದೆ, ಚಿನ್ನ ಇದೆ ಅಂತಂದರೆ ಅದನ್ನ ತೆಗೆದುಕೊಂಡೋಗಿ ನಾವು ಇಟ್ಬಿಟ್ಟು ಅದನ್ನ ನಾವು ಇದು ಮಾಡ್ಕೋಬೋದಲ್ವ. ಅಂದರೆ ಗೋಲ್ಡ್ ತೊಗೊಂಡೋಗಿ ಇಟ್ಬಿಟ್ಟು ನಾವು ನಮ್ಮ ಪ್ರಾಬ್ಲಮ್ಮನ್ನ ಸಾಲ್ವ್ ಮಾಡ್ಕೋಬೋದಲ್ವ. ನೋಡಿ, ಈ ರೀತಿಯೂ ಮಾಡ್ಕೋಬೋದು. ಇಲ್ಲ ಸೇವ್ ಮಾಡಿದಂತಹ ಅಮೌಂಟನ್ನೇ ನಾವು ಇಟ್ಕೋತೀವಿ, ಅದನ್ನೇ ನಾವು ನಮಗೇನಾರು ಪ್ರಾಬ್ಲಮ್ ಬಂತು ಅಂದರೆ ಅದನ್ನೇ ನಾವು ಯೂಸ್ ಮಾಡ್ಕೋತೀವಿ ಅಂತ ನೀವು ಹೇಳೋದಾದರೆ ಖಂಡಿತವಾಗಿ ನೀವು ಹಾಗೂ ಕೂಡ ಮಾಡ್ಬೋದು. ಈಗ ನೀವು ಸಂಘಗಳಿಗೆ, ಈಗ ಕೆಲವರು ಹೆಂಗಸ್ರುಗಳು ಸಂಘಗಳು, ಅದರಲ್ಲಿ ಆ ಸಂಘ ಈ ಸಂಘ, ಆ ಫಂಡ್ ಕಟ್ಟಬೇಕು, ವಾರ ಆಯಿತು ಅಂದರೆ ಈ ಫಂಡ್ ಕಟ್ಟಬೇಕು ಅಂತೆಲ್ಲ ಒದ್ದಾಡ್ತಾ ಇರ್ತಾರೆ. ಅದ್ರ ಬದಲು ನೀವು ಆ ಥರ ಸಂಘಗಳಿಗೆ ಸೇರ್ಕೊಳ್ಳೋದು ಬದಲು ಇಲ್ಲ ಫಂಡ್ಗಳಲ್ಲಿ ಅಮೌಂಟನ್ನ ತೆಗೆದುಕೊಳ್ತೀರಲ್ವ, ಈ ಥರ ಎಲ್ಲ ಮಾಡೋದ್ರ ಬದಲು ಈಗ ವಾರಕ್ಕೆ ಸಂಘಕ್ಕೆ 100 ಅಂದರೆ 1,000 ರೂಪಾಯಿ ಕಟ್ತೀರಾ ಅಂತಲೇ ಅಂದ್ಕೊಳ್ಳಿ. ಈಗ ಈ ಥರ 1,000 ರೂಪಾಯಿನ ನೀವು ಕಟ್ತೀರಲ್ವ, ಅದ್ರ ಬದಲು ಅಲ್ಲಿ ಕಟ್ಟೋದ್ರ ಬದಲು ವಾರಕ್ಕೇ ಅದೇ 1,000 ರೂಪಾಯಿನ ನೀವು ಹುಂಡಿಗೆ ಹಾಕ್ಕೊಂಡು ಬನ್ನಿ.
ವಾರಕ್ಕೆ 1000 ರೂಪಾಯಿ ಅಂತ ನೀವು ಉಂಡಿಗೆ ಹಾಕೋ ಬಂದ್ರೂ ತಿಂಗ್ಳಿಗೆ ಎಷ್ಟಾಯಿತು ಅಂತ ನೀವೇ ಲೆಕ್ಕ ಹಾಕೊಳ್ಳಿ, ವರ್ಷಕ್ಕೆ ಅದೇ ಎಷ್ಟಾಯಿತು ಅಂತ ಲೆಕ್ಕ ಹಾಕೊಳ್ಳಿ ಅಲ್ವಾ? ಅದೇ ರೀತಿಲಿ ಫ್ರೆಂಡ್ಸ್, ನಾವು ಮನ್ಸು ಮಾಡಬೇಕು. ಹೆಣ್ಮಕ್ಳು ಮನ್ಸು ಮಾಡಿದ್ರೇ ಪ್ರತಿಯೊಂದು ಸಾಧ್ಯ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ರೀತಿ ನಾವು ಅಮೌಂಟ್ನ ಸೇವ್ ಮಾಡ್ಕೊಂಡು ಬರೋದ್ರಿಂದ ನಾವು ಸಾಕಷ್ಟು ಅಮೌಂಟ್ನ ನಾವು ಕೈಯಲ್ಲಿ ನೋಡಿ ಇಟ್ಕೊಂಡು ಅದರಿಂದನೂ ನಾವು ಗೋಲ್ಡನ್ನ ತೆಗೆದುಕೊಳ್ಬೋದು. ನಮಗೆ ಕಷ್ಟ ಕಾಲ ಬಂತು ಅಂತಂದರೆ ಯಾರೂ ಹೆಲ್ಪ್ ಮಾಡೋಕ್ಕೆ ಬರೋಲ್ಲ. ಅದನ್ನು ನಾವು ಚೆನ್ನಾಗಿ ತಿಳಿದುಕೊಂಡು ಈ ಕಷ್ಟ ಬಂತು ಅಂತ ಅಂದಾಗ ಯಾರೂ ಹೆಲ್ಪ್ ಮಾಡೋಕ್ಕೆ ಬರೋಲ್ಲ ಅಲ್ವಾ? ಅದೇ ಗೋಲ್ಡ್ ಇದ್ದರೆ, ನಮ್ಮ ಹತ್ರ ಗೋಲ್ಡ್ ಇದೆಯಪ್ಪ, ಧೈರ್ಯವಾಗಿ ನಮ್ಮ ಹತ್ರ ಗೋಲ್ಡ್ ಇದೆ, ಈ ಪ್ರಾಬ್ಲಮ್ ಬಂದಿದೆಯಾ ತಗೊಂಡೋಗಿ ಗೋಲ್ಡೇ ಇಟ್ಬಿಟ್ಟು ಅಮೌಂಟ್ ತೊಗೊಂಡು ನಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋತೀವಿ ಅನ್ನೋ ಒಂದು ಧೈರ್ಯ ನಿಮ್ಮಲ್ಲೇ ಬರುತ್ತೆ ಅಲ್ವಾ? ಮತ್ತು ಇದೊಂದೇ ಅಲ್ಲ ಫ್ರೆಂಡ್ಸ್, ಈಗ ನೀವು ಸೇವ್ ಮಾಡ್ಕೊಂಡಂತಹ ಅಮೌಂಟು ಈಗ ಇಲ್ಲೇ ನೋಡಿ, ಈಗ 15,600 ರೂಪಾಯಿನ ನೀವು ವರ್ಷಕ್ಕೆ ಸೇವ್ ಮಾಡ್ಕೊಂಡ್ರಿಲ್ವಾ? ಅದೇ 6 ತಿಂಗಳಿಗೆ ನೀವು 7,800 ರೂಪಾಯಿ ಬಂತಲ್ವ? ಈ 7,800 ರೂಪಾಯಿ ಸೇವ್ ಮಾಡ್ಕೊಂಡಂತಹ ಅಮೌಂಟ್ 7,800 ರೂಪಾಯಿ ಮಕ್ಕಳು ಫೀಸ್ಗಾಗಲ್ವಾ? ಇಲ್ಲ ಯಾವುದಕ್ಕಾದ್ರೂ ಒಂದು ಅಂದರೆ ಯಾವುದಾದ್ರೂ ಒಂದು ಬಿಸ್ನೆಸ್ಗೆ ಹಾಕ್ತೀವಿ ಅಂತಂದರೆ ಆಗಲ್ವಾ? ಆಗುತ್ತಲ್ವಾ? ಸೇಮ್ ಅದೇ ಮೆಥಡಲ್ಲೇ ಫ್ರೆಂಡ್ಸ್. ಇಲ್ಲ ಒಂದು ಗೋಲ್ಡ್ ತೊಗೋತೀವಿ ಅಂತ ಅಂದರೂ ನೀವು ಈ ಥರ ಸೇವ್ ಮಾಡಿಕೊಂಡು ಅಮೌಂಟ್ನ ನೀವು ತೆಗೆದುಕೊಳ್ಬೋದು. ನೋಡಿ, ಕಷ್ಟ ಕಾಲ ಬಂತು ಅಂತಂದರೆ ನಮ್ಮ ಹತ್ರ ದುಡ್ಡಿರಬೇಕು, ಇಲ್ಲ ಗೋಲ್ಡ್ ಇರಬೇಕು. ಎರಡೂ ಇಲ್ಲ ಅಂತಂದರೆ ನಾವು ಬೇರೆಯವ್ರ ಹತ್ರ ಕೈ ಚಾಚ್ಕೊಂಡು ನಿಂತ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈಗಿನ ಕಾಲದಲ್ಲಿ ಯಾರೂ ಹೆಲ್ಪ್ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್. ಹಾಗಂತೇಳಿ ಎಲ್ಲ ಅದೇ ಥರ ಇರ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ಈಗ ಹೆಲ್ಪ್ ಮಾಡೋರು ಇದ್ದಾರೆ, ಮಾಡದೆ ಹೋದವರು ಇದ್ದಾರೆ. ಮುಂದೆ ಮಾಡ್ತೀವಿ ಅಂತ ಕೆಲವರು ಅಂತಾರೆ ಫ್ರೆಂಡ್ಸ್. ಆದರೆ ಹೆಲ್ಪ್ ಈಗಿನ ಕಾಲದಲ್ಲಿ ಕಷ್ಟ ಬಂದರೆ ಯಾರೂ ಹೆಲ್ಪ್ ಮಾಡೋಕ್ಕೆ ಬರಲ್ಲ. ನಮ್ಮ ಹತ್ರ ದುಡ್ಡಿರಬೇಕು, ಇಲ್ಲ ಅಂತಂದರೆ ಒಂದು ಗೋಲ್ಡ್ ಇರಬೇಕು ಅಲ್ವಾ? ಹೌದು ಫ್ರೆಂಡ್ಸ್. ಹಾಗಾಗಿ ನೋಡಿ, ಈ ಥರ ಅಮೌಂಟ್ನ ಸೇವ್ ಮಾಡಿಕೊಂಡು ನೀವು ಸೇವ್ ಮಾಡಿಕೊಂಡು ಬರೋದ್ರಿಂದ ಈ ದೊಡ್ಡ ಅಮೌಂಟ್ ನಿಮ್ಮ ಕೈಯಲ್ಲಿ ನೋಡಿ, ಈ ಒಂದು ಅಮೌಂಟಿಂದ ನೀವು ಗೋಲ್ಡನ್ನೇ ಪರ್ಚೇಸ್ ಮಾಡಿ, ಬೇರೆ ಏನಕ್ಕೂ ದುಡ್ಡನ್ನ ಹಾಕೋಕೆ ವೇಸ್ಟ್ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಈಗ ಸುಮ್ಮನೆ ಅಂದರೆ ನೆಸಸರಿಯಾಗಿ ಸುಮ್ಮನೆ ವೇಸ್ಟಾಗಿ ನೀವು ಅದು ತೊಗೊಂಡ್ವಿ ಇದು ತೊಗೊಂಡ್ವಿ, ಅದಕ್ಕೆ ದುಡ್ಡು ಖರ್ಚು ಮಾಡಿದ್ವಿ ಇದಕ್ಕೆ ದುಡ್ಡು ಖರ್ಚು ಮಾಡಿದ್ವಿ ಅಂತ ನೀವು ಮಾಡೋದ್ರ ಬದಲು ಅದನ್ನೆಲ್ಲವನ್ನು ಇಟ್ಕೊಂಡು ಈ ಥರ ಈ ರೀತಿಯಲ್ಲಿ ಒಂದು ಉಂಡಿ ಮಾಡಿಕೊಂಡು ಆ ಉಂಡಿಗೆ ನೀವು ಹಾಕ್ಕೊಂಡು ಬರೋದ್ರಿಂದ ಒಂದು ಮನಿ ಸೇವಿಂಗ್ ಆದಂಗೂ ಆಗುತ್ತೆ, ಎನಿ ಟೈಮ್ ನಿಮ್ಮ ಹತ್ರ ದುಡ್ಡಿದ್ದಂಗೂ ಆಗುತ್ತೆ. ಮತ್ತು ನಿಮ್ಮ ಹತ್ರ ದುಡ್ಡಿದ್ರೆ ಒಡವೆನೂ ನಿಮಗೆ ಬಂದೇ ಬರುತ್ತಲ್ವ? ದುಡ್ಡಿದ್ರೆ ಒಡವೆ ಬರೋದು ಎಷ್ಟೊತ್ತು ಅಂದರೆ ದುಡ್ಡಿದ್ರೆ ಚಿನ್ನ ಬರೋದು ಎಷ್ಟೊತ್ತು ಹೇಳಿ ಅಲ್ವಾ? ಇಲ್ಲ ದುಡ್ಡಿರಬೇಕು, ಇಲ್ಲ ಚಿನ್ನ ಇರಬೇಕು, ಎರಡೂ ಇಲ್ಲ ಅಂತ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಈ ಥರ ದೊಡ್ಡ ಅಮೌಂಟ್ನ ನೀವು ಸೇವ್ ಮಾಡಿಕೊಂಡು ಅದನ್ನು ಆದಷ್ಟು ನೀವು ಒಡವೆ ಮೇಲೆ ಹಾಕಿ ಅಂದರೆ ಚಿನ್ನದ ಮೇಲೇ ಹಾಕಿ ಆದಷ್ಟು ನೀವು ಚಿನ್ನನೇ ತೆಗೆದುಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಒಂದು ಮನೆ ಉದ್ಧಾರ ಮಾಡೋಕ್ಕೂ ಒಂದು ಹೆಣ್ಣು ಬೇಕು, ಒಂದು ಮನೆ ಹಾಳು ಮಾಡೋಕ್ಕೂ ಹೆಣ್ಣು ಬೇಕು. ಆದರೆ ಆದಷ್ಟು ಉದ್ಧಾರ ಮಾಡಿ ನಿಮ್ಮ ಲೈಫಲ್ಲಿ ನೀವೆಲ್ಲರೂ ಚೆನ್ನಾಗಿರಿ. ಇನ್ನು ನಾನು ತೋರಿಸ್ಕೊಟ್ಟಿರುವಂತಹ ಈ ಕೆಲವೊಂದು ಐಡಿಯಾಸ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಆದಷ್ಟು ನೀವು ಹಣನ ಸೇವ್ ಮಾಡಿಕೊಂಡು ನೀವು ಆದಷ್ಟು ಒಡವೆನೇ ತಗೊಳ್ಳಿ, ಅಂದರೆ ಚಿನ್ನನೇ ತೆಗೆದುಕೊಳ್ಳಿ ಅಂತ ನಾನು ಎಲ್ಲರ ಹತ್ರನೂ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ ಫ್ರೆಂಡ್ಸ್. ನೀವು ಚೆನ್ನಾಗಿದ್ರೇ ನಾವು ಫ್ರೆಂಡ್ಸ್, ನೀವು ಬೆಳೆದ್ರೇ ನಾವು ಬೆಳೆಯೋಕ್ಕಾಗೋದು, ನಿಮ್ಮಿಂದನೇ ನಾವು, ನೀವು ಮನಸ್ಸು ಮಾಡಿದ್ರೆ ಮಾತ್ರ ನಮ್ಮನ್ನು ಬೆಳೆಸೋಕ್ಕಾಗೋದು. ಇದನ್ನು ನಾವು ತಿಳ್ಕೊಂಡಿದ್ದೀವಿ ಫ್ರೆಂಡ್ಸ್. ದಯವಿಟ್ಟು ಸುಮ್ಮ ಸುಮ್ಮನೆ ಫ್ರೆಂಡ್ಸ್, ಮತ್ತು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಅಂತಂದರೆ, ದಯವಿಟ್ಟು ನಮ್ಮ ಒಂದು ವೀಡಿಯೋಸ್ಗಳನ್ನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ಎಂಡ್ ತನಕ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಈಗ ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ಈಗ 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 ಏನಾಗ್ಬಿಟ್ಟಿದೆ ಅಂತ ಅಂದರೆ, ವೀಡಿಯೋಸ್ಗಳನ್ನ ನೋಡ್ತೀವಿ, ಆದರೆ ವೀಡಿಯೋಸ್ಗಳನ್ನ ನೋಡಿದಾಗ ಅದು ನಮ್ಗೆ ಯೂಸ್ ಆಗುತ್ತಾ ಅನ್ನೋದನ್ನ ನಾವು ನೋಡಿಕೊಂಡು ಅದನ್ನ ನಾವು ಯೂಸ್ ಮಾಡ್ಕೋಬೇಕು. ಅದನ್ನು ಬಿಟ್ಟು ಈಗ ಕೆಲವ್ರು ಇರ್ತಾರೆ ಫ್ರೆಂಡ್ಸ್, ಎಲ್ಲರಿಗೂ ನಾನು ಹೇಳ್ತಾ ಇಲ್ಲ, ಕೆಲವ್ರು ಇರ್ತಾರೆ ವೀಡಿಯೋಸ್ಗಳನ್ನ ನೋಡ್ತಾರೆ, ಆದರೆ ಈಗ ಬೇಡದಕ್ಕೆಲ್ಲ ಲೈಕ್ ಕೊಡ್ತಾರೆ. ಈಗ ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರೋದು, ಶಾಪಿಂಗ್ ಮಾಡ್ಕೊಂಡು ಬರೋದು, ಇಂಥದ್ಕೆಲ್ಲ ಲೈಕ್ ಕೊಡ್ತೀರಾ. ಅದ್ರ ಬದಲು ಕಷ್ಟಪಟ್ಟು ನನ್ನ ವ್ಯೂವರ್ಸು, ನನ್ನ ಸಬ್ಸ್ಕ್ರೈಬರ್ಸು ಅಂತ ಇದನ್ನೆಲ್ಲ ಮಾಡಿ ನಿಮಗೋಸ್ಕರ ಒಂದು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕ್ತಾರೆ ನೋಡಿ, ಅಂಥವ್ರಿಗೆ ಎಂಕರೇಜ್ ಕೊಡಿ, ಅಂಥ ಚಾನಲ್ಗಳಿಗೆ ಎಂಕರೇಜ್ ಕೊಡಿ ದಯವಿಟ್ಟು ಫ್ರೆಂಡ್ಸ್. ಸುಮ್ಮ ಸುಮ್ಮನೆ ಶಾಪಿಂಗು ಅಲ್ಲಿ ಇಲ್ಲಿ ಅಂದ್ಕೊಂಡು ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಬರ್ತಾರೆ ಲೈಫ್ನ, ಅಂಥವ್ರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಏಕೆಂದರೆ ನಮ್ಮಿಂದ ಒಬ್ಬರು ಉದ್ಧಾರ ಆಗಬೇಕು, ಇಲ್ಲ ಇನ್ನೊಬ್ಬರಿಂದ ನಾವು ಉದ್ಧಾರ ಆಗಬೇಕು, ಲೈಫಲ್ಲಿ ನಾವು ಚೆನ್ನಾಗಿರಬೇಕು, ಅದನ್ನು ನಾವು ಪ್ರತಿಯೊಬ್ಬರು ತಿಳ್ಕೊಬೇಕು. ಅದನ್ನು ಬಿಟ್ಟು ಸುಮ್ಮ ಸುಮ್ಮನೆ ಓಡಾಡ್ಕೊಂಡು ಬರೋದು, ಸುಮ್ಮ ಸುಮ್ಮನೆ ನೆಸಸರಿಯಾಗಿ ಓಡಾಡೋದು, ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಮಾಡೋದು, ಎಂಜಾಯ್ ಮಾಡೋದು, ಅವ್ರು ಎಂಜಾಯ್ ಮಾಡಿದ್ರೆ ನಿಮ್ಗೇನು ಸಿಗುತ್ತೆ ಹೇಳಿ ಅಲ್ವಾ? ಫಸ್ಟ್ ಅದನ್ನು ತಿಳ್ಕೊಬೇಕು ಫ್ರೆಂಡ್ಸ್. ಅವ್ರು ಎಂಜಾಯ್ ಮಾಡಿದ್ರೆ ನಿಮಗೇನೂ ಸಿಗಲ್ಲ, ಅವರು ದುಡ್ಡುಗೋಸ್ಕರ ಮಾಡ್ತಾರೆ. ಅದನ್ನ ದಯವಿಟ್ಟು ನೀವು ಅರ್ಥ ಮಾಡಿಕೊಂಡು ಅಂಥ ಒಂದು ಚಾನಲ್ಗಳಿಗೆ ಎಂಕರೇಜ್ ಕೊಡೋದನ್ನ ಬಿಟ್ಟು ಈ ಥರ ಒಳ್ಳೊಳ್ಳೆ ವೀಡಿಯೋಸ್ಗಳು ಹಾಕ್ತೀವಿ ಅಂದರೆ ನನಗೇನೆ ಅಂತ ನಾನು ಹೇಳ್ತಾ ಇಲ್ಲ, ನಮ್ಮಂಥ ಇರುವಂತಹ ಕೆಲವೊಂದು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ನಿಮಗೋಸ್ಕರ ಅಪ್ಲೋಡ್ ಮಾಡಿಕೊಡ್ತಾರಲ್ಲ, ಅಂಥವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಂಥವ್ರಿಗೆ ಎಂಕರೇಜ್ ಕೊಡಿ. ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ ಫ್ರೆಂಡ್ಸ್, ದಯವಿಟ್ಟು ಈಗ ಬೇಡದನ್ನೆಲ್ಲ ಹಾಕಿ ಬೇಡದನ್ನೆಲ್ಲ ಇದು ಮಾಡ್ತಾರಲ್ಲ, ದಯವಿಟ್ಟು ಅಂಥವ್ರಿಗೆ ಎಂಕರೇಜ್ ಕೊಡಬೇಡಿ. ಓಕೆ ಫ್ರೆಂಡ್ಸ್, ಇದನ್ನ ಜಾಸ್ತಿ ಹೇಳ್ದಷ್ಟು ಸುಮ್ಮನೆ ನಮಗೆ ತಲೆನೋವು ಬರುತ್ತೆ. ನೋಡಿದ್ರಲ್ಲ, ಈಗ ಈ ರೀತಿ ಅಮೌಂಟನ್ನ ನಾವು ಸೇವ್ ಮಾಡಿಕೊಂಡು, ಅಕಸ್ಮಾತ್ ನಾನೇನಾರು ತಪ್ಪಾಗಿ ಮಾತಾಡಿದರೆ ಫ್ರೆಂಡ್ಸ್ ನೀವೇ ಯೋಚನೆ ಮಾಡಿ ಸ್ವಲ್ಪ.
ಪ್ರತಿಯೊಂದು ನೀವೇ ಯೋಚನೆ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ದಯವಿಟ್ಟು ನಾನು ಏನಾದ್ರು ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನನಗನ್ಸಿದ್ದನ್ನ ನಾನು ಹೇಳಿದ್ದೀನಿ. ದಯವಿಟ್ಟು ನಾನೇನಾದ್ರು ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ನೀವು ಸ್ವಲ್ಪ ಯೋಚನೆ ಮಾಡಿ ನೋಡಿ, ನಾನು ಹೇಳಿದ್ದು ಸರಿ ಅಂತ ನಿಮಗೆ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಈ ರೀತಿ ನಾವು ಅಮೌಂಟ್ನ ಸೇವ್ ಮಾಡಿಕೊಂಡು ಬರೋದ್ರಿಂದ ಸಾಕಷ್ಟು ಹಣವನ್ನು ನಮ್ಮ ಕೈಲಿ ನೋಡಿ ಆ ಅಮೌಂಟ್ನ ತಗೊಂಡೋಗಿ ನಾವು ಚಿನ್ನದ ಮೇಲೆ ಹಾಕೋದ್ರಿಂದ ನಮ್ಮ ಹತ್ರ ಅಮೌಂಟು ಇದ್ದಂಗೆ ಆಗುತ್ತೆ ಮತ್ತು ಚಿನ್ನ ಇದ್ದರೆ ನಮ್ಮ ಹತ್ರ ದುಡ್ಡಿದ್ದಂಗೆ ಅಲ್ವಾ. ಚಿನ್ನ ಇದ್ದರೂ ದುಡ್ಡಿದ್ದಂಗೆ, ದುಡ್ಡಿದ್ರೂ ದುಡ್ಡಿದ್ದಂಗೆ. ಹಾಗಾಗಿ ಆದಷ್ಟು ಇಂಥ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಅಮೌಂಟ್ಗಳನ್ನ ಮಾಡಿಕೊಂಡು ನೀವು ಚಿನ್ನದ ಮೇಲೆ ಹಾಕಿ ಚಿನ್ನನೇ ತೆಗೆದುಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೀವು ನೋಡ್ತಾ ಇದ್ದೀರಾ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay friends, bye, take care.